ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. R C B K K R ವಿರುದ್ಧ ಸೋತಾಗಲೇ ಎಲಿಮಿನೇಟ್ ಆಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ಆದರೆ ಇನ್ನೂ ಕೂಡ ಅಫಿಷಿಯಲ್ ಆಗಿ ಎಲಿಮಿನೇಟ್ ಆಗಿಲ್ಲ ಅಂತಲೇ ಹೇಳ್ಬೋದು. ಸಮ್ ಆಫ್ the possibilities ಇದೆ ಇನ್ನೂ ಕೂಡ. ಅಂದರೆ ನಾವು ಅಂದ್ಕೊಂಡ ಥರನೇ ಆಗಬೇಕು, ನಾವು ಅಂದ್ಕೊಂಡ ಥರನೇ ಆದರೆ ಒಂದು ಚಾನ್ಸ್ ಇರುತ್ತೆ. Rcb ಉಳಿದ ಎಲ್ಲ ಪಂದ್ಯಗಳನ್ನು ಪಾಸಿಟಿವ್ ಅಂದರೆ ಜಾಸ್ತಿ ರನ್ ರೇಟ್ನಿಂದ ಗೆದ್ದರೆ ಒಂದು ಚಾನ್ಸ್ ಇರುತ್ತೆ. ಅದು ಹೇಗೆ ಆಗ್ಬೋದು ಅಂತ ಒಂದು ಸಣ್ಣದಾಗಿ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಆದರೆ ಅದು ತುಂಬಾ ಕಷ್ಟ ಇದೆ, ಮಿರಾಕಲ್, ದೊಡ್ಡ ಮಿರಾಕಲ್ ಆಗಬೇಕು ಅದು ಆಗಬೇಕು ಅಂದರೆ. ಆದರೂ ಅಫಿಷಿಯಲಾಗಿ ಎಲಿಮಿನೇಟ್ ಆಗಿಲ್ಲ ಅಂತಲೇ ಹೇಳ್ಬೋದು. ನೋಡು ನೋಡೋಣ ಏನು ಚಾನ್ಸ್ ಅಂತ. ನಿನ್ನೆ ಗೆದ್ದ ಬಳಿಕ Rcb ಕೊನೆಯ ಸ್ಥಾನದಲ್ಲೇ ಉಳ್ಕೊಂಡಿದ್ದಾರೆ with minus point seven run ರೇಟ್ನೊಂದಿಗೆ. ಆದರೂ ಕೂಡ ಎಲಿಮಿನೇಟ್ ಅಂತ ಬಂದಿಲ್ಲ Rcb, ಯಾಕಂದರೆ ಇನ್ನೂ ಕೂಡ ಪಾಸಿಬಿಲಿಟೀಸ್ ಇದೆ ಪ್ಲೇ ಆಫ್ಸ್ಗೆ ಹೋಗೋದಕ್ಕೆ. ಅದು ಹೇಗೆ ಅಂತ ನೋಡೋದಾದರೆ, ರಾಜಸ್ಥಾನ್ ರಾಯಲ್ಸ್ ಅವರು ಆಲ್ರೆಡಿ ಏಳು ಮ್ಯಾಚ್ ಗೆದ್ದಿರೋದ್ರಿಂದ ಅವರು ಇನ್ನುಳಿದ ಎಲ್ಲ ಪಂದ್ಯಗಳನ್ನು ಗೆದ್ದರೂ ನಮಗೇನೇ ಅಷ್ಟು ಇದಾಗಲ್ಲ. ಇನ್ನು ಕೆ ಕೆ ಆರ್ ಸಹ ಏಳರಲ್ಲಿ ಐದು ಗೆದ್ದಿರೋದ್ರಿಂದ, ಹಾಗೆಯೇ ಎಸ್ ಆರ್ ಎಚ್ ಕೂಡ ಏಳು ಎಂಟರಲ್ಲಿ ಐದು ಗೆದ್ದಿದೆ, ಎಲ್ ಎಸ್ ಜಿ ಕೂಡ ಎಂಟರಲ್ಲಿ ಐದು ಗೆದ್ದಿದೆ. ಈ ಮೂರು ತಂಡಗಳು ಮಿನಿ ಅದು ಮ್ಯಾಕ್ಸಿಮಮ್ ಆಗಿ ಇನ್ನು ಒಂದು ಮ್ಯಾಚ್ ಗೆಲ್ಲಬೇಕು ಅಷ್ಟೇ ಉಳಿದ ಅಷ್ಟು ಪಂದ್ಯಗಳಲ್ಲಿ. ಇದು ತುಂಬಾ ಕಷ್ಟ ಇದೆ, ಗೊತ್ತಿದೆ, ಆದರೂ ಕೂಡ ಒಂದು ಹೇಳ್ತಾ ಇದ್ದೀನಿ. ನೆಕ್ಸ್ಟು ಸಿ ಎಸ್ ಕೆ ಕೂಡ ಹಾಗೆಯೇ ಮ್ಯಾಕ್ಸಿಮಮ್ ಎರಡು ಮ್ಯಾಚ್ ಗೆಲ್ಲಬೇಕು ಈ ಉಳಿದ ಪಂದ್ಯಗಳಲ್ಲಿ. ಇದು ಡಿ ಸಿ ಮತ್ತು ಜಿ ಟಿ ಅವರಿಗೂ ಕೂಡ ಅಪ್ಲೈ ಆಗುತ್ತೆ. ನಂತರ Rcb ಉಳಿದ ಐದು ಪಂದ್ಯಗಳನ್ನು ಗೆದ್ದು ಅವರು ಕೂಡ ಆರು ವಿನ್ ಆಗಿ ಈ ಎಲ್ಲ ತಂಡಗಳಿಗಿಂತ ಹೆಚ್ಚಿಗೆ ರನ್ ರೇಟ್ನಲ್ಲಿದ್ದರೆ ನಾಲ್ಕನೇ ಸ್ಥಾನದಲ್ಲಿ ಇರ್ಬೋದು ಅಂತ ಅನಿಸುತ್ತೆ. ಇದೊಂದೇ ಕ್ಯಾಲ್ಕುಲೇಷನ್ ಈಗ ಸದ್ಯಕ್ಕೆ ಇರೋದು. ಆದರೆ ಇದು ಆಗೋದು ತುಂಬಾ ಕಷ್ಟ. ಹಾಗಾಗಿ ಈ ಸೀಸನ್ ಆಲ್ಮೋಸ್ಟ್ ಮುಗಿದ ಲೆಕ್ಕನೇ ಅಂತಲೇ ಹೇಳ್ಬೋದು. ಮಿರಾಕಲ್ ಆದರೂ ಆಗಬೇಕು ಅಷ್ಟೇ, ಅದು ಕೂಡ ತುಂಬಾ ಕಷ್ಟ ಅಂತ ಅನಿಸುತ್ತೆ ಈ ಸ್ಟೇಜ್ನಿಂದ ಹೋಗೋದು. ಆ ದಿನ ಕೆ ಕೆ ಆರ್ ವಿರುದ್ಧ ಏನಾದರೂ ಗೆದ್ದಲ್ಲೇ ಅತ್ಯುತ್ತಮ ಚಾನ್ಸ್ ಇತ್ತು ನಮಗೆ, ಜಸ್ಟ್ ಮಿಸ್ ಆಯಿತು ಅಂತಲೇ ಹೇಳಬೇಕು. ಏನೇ ಅಂದರೂ ನಮ್ಮ Rcb ಒಳ್ಳೆ ಫಾರ್ಮ್ನಲ್ಲಿ ಬಂದಿದ್ದಾರೆ. ಉಳಿದ ಎಲ್ಲ ಪಂದ್ಯಗಳನ್ನು ಸಖತ್ತಾಗಿ ಆಡಿ ಅಟ್ಲೀಸ್ಟ್ ಒಂದು ಫಿಫ್ತ್ ಸಿಕ್ಸ್ತ್ ಆದರೂ ಮುಗಿಸಬೇಕು ಅಂತ ನಮಗೆ Rcb fans ಅಭಿಪ್ರಾಯ. ಹಾಗಾಗಿ ಪಾಸಿಬಿಲಿಟೀಸ್ ಹೇಳಿದೆ, ಅದು ತುಂಬಾ ಕಷ್ಟ ಇದೆ, ನನಗೂ ಕೂಡ ಗೊತ್ತಿದೆ ತುಂಬಾ ಕಷ್ಟ ಇದೆ ಅಂತ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪ್ಲೇ ಆಫ್ಸ್ಗೆ ಹೋಗೋದು point zero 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 one percent ಅಂತಲೇ ಹೇಳ್ಬೋದು. ಮಿರಾಕಲ್ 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 ಆಗಲೇಬೇಕು ಅಷ್ಟೇ. Thank you. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.